ಜಾಸ್ತಿ ಎದುರು ತಾನು.
ಶುರು ಮಾಡಲ. ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು 3-4 ತಿಂಗಳಿಂದ ಕೆಲವೊಂದು ಅಪರಾಧಗಳು ನಡೆದಿದ್ದು, ಮುಖ್ಯವಾಗಿ ಬೈಕ್ಗಳು ಇರ್ಬೋದು ಅಥವಾ ಈ ಮರ್ಗಿ ಏಜೆನ್ಸಿ ಅಂತ ಹೇಳಿ ಒಂದು ಏಜೆನ್ಸಿಯ ಶಟರ್ಸನ್ನು ಎತ್ತಿ ಕಳ್ಳರು ಕೆಲವೊಂದು ವಸ್ತುಗಳನ್ನು ಕಳುವು ಮಾಡಿಕೊಂಡು ಹೋಗಿದ್ರು. ಆದರೆ DVR ಸಹ ಹೋಗಿತ್ತು. ಈ ಪ್ರಕರಣವನ್ನು ಪತ್ತೆ ಹಚ್ಚಲು ನಮ್ಮ ನಗರ ಠಾಣೆಯ ಮುಖ್ಯವಾಗಿ ಇನ್ಸ್ಪೆಕ್ಟ್ರು ಮತ್ತು PSI Yallappa ಮತ್ತು ಎಲ್ಲ PSI ಅವರು ಮತ್ತು ತಂಡದವರು, ಅಪರಾಧ ಸಿಬ್ಬಂದಿಗಳು ಮುತುವರ್ಜಿ ವಹಿಸಿ ಒಟ್ಟು 3 ಪ್ರಕರಣಗಳಲ್ಲಿ ಈಗಾಗಲೇ ಆರೋಪಿಯನ್ನು ಪತ್ತೆ ಮಾಡಿ ಆರೋಪಿತರಿಂದ ಸಂಬಂಧಪಟ್ಟ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮರ್ಗಿ ಏಜೆನ್ಸಿಗೆ ಸಂಬಂಧಪಟ್ಟಂತೆ ಅವ್ರದ್ದು DVR ಹೋಗಿತ್ತು. ಆರೋಪಿತರನ್ನ ಪತ್ತೆ ಹಚ್ಚಿ ಆರೋಪಿತರಿಂದ ಸಂಬಂಧಪಟ್ಟ ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಅದೇ ರೀತಿ ಆನಂದಪುರ ಠಾಣೆಯಲ್ಲಿ ಶಟರ್ಸನ್ನು ಎತ್ತಿ ಟಿವಿಯನ್ನು ಕಿತ್ಕೊಂಡು ಹೋಗಿದ್ರು. ಆ ಕುರಿತಾಗಿ 2 ಟಿವಿಗಳನ್ನು ಸಹ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಹಾಗೂ ಅತಿ ಪ್ರಮುಖವಾಗಿ ನಮ್ಮಲ್ಲಿ ಬೈಕ್ಗಳು ಪದೇ ಪದೇ ಕಳವಾಗ್ತಾ ಇದ್ವು. ಅದೇ ರೀತಿ ಸಾಕಷ್ಟು ಬೈಕ್ಗಳನ್ನು ಪತ್ತೆ ಮಾಡಿದ್ದಾರೆ. ಇಲ್ಲಿಯೂ ಸಹ ಒಂದು ಹೀರೋ ಹೋಂಡಾ ಬೈಕನ್ನು ನಿಲ್ಲಿಸಿಟ್ಟದ್ದನ್ನ ಕಳುವು ಮಾಡ್ಕೊಂಡು ಹೋಗಿದ್ರು. ಅದನ್ನು ಸಹ ಉದಯ್ ಕುಮಾರ್ ಎನ್ನುವರು ಬೈಕನ್ನ ಅದನ್ನು ಸಹ ಪತ್ತೆ ಮಾಡಿ ಆರೋಪಿತ ಮೊಹಮ್ಮದ್ ರಖಮ್ ಮತ್ತೆ ವಿನೋದ್ ಇವರು ಬೈಕ್ ಅಫೆಂಡರ್ಗಳಾಗಿ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಬೈಕಿಗೆ ಸಂಬಂಧಪಟ್ಟಂತೆ ಜಾವೀದ್ ಖಾನ್, ರುಕ್ಮಾನ್, ಅಜ್ಗರ್ ಪಾಷಾ ಅಂತೇಳಿ ಇವರನ್ನು ಸಹ ದಸ್ತಗಿರಿ ಮಾಡಿ ಇವರುಗಳಿಂದ ಈಗಾಗಲೇ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ನಮ್ಮ ತನಿಖಾ ತಂಡವು ಅದರಲ್ಲಿಯೂ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದಾರೆ. ಇನ್ನೂ ಆರೋಪಿತರು ಗೊತ್ತಿಲ್ಲ, ಸ್ವಲ್ಪ ಹೆಚ್ಚಾಗಿ ಏನಾಗಿದೆ, ಔಟ್ಸೈಡರ್ಸ್ ಬಂದು ಅಪರಾಧ ಮಾಡ್ತಾ ಇದ್ದಾರೆ, not Sagara inside. ನಮಗೆ ಲೋಕಲ್ ಅಪರಾಧಿಗಳಾಗಿದ್ದರೆ ನಮ್ಗೆ 1 ತಾಸು 2 ತಾಸು ಅಥವಾ ಒಂದು 2-3 ದಿವಸದಲ್ಲಿ ಹಿಡಿದು ಬಿಡ್ಬೋದು. ಇವರುಗಳು ಬಂದು ಅಂತರ್ರಾಜ್ಯ ಇರ್ತಾರೆ, ಕೆಲವೊಂದು ಕಡೆ ಉತ್ತರ ಕರ್ನಾಟಕ ಅಥವಾ ಏನೋ ದೂರದಿಂದ, ಇಲ್ಲಿ ನಮ್ಮ ಶಿವಮೊಗ್ಗದಿಂದ ಸುಮಾರು 100-200 ಕಿಲೋಮೀಟರ್ ದೂರ ಪ್ರದೇಶದವರು ಇದ್ದಾರೆ. ಅವ್ರ ಕುರಿತಾಗಿ ಈಗಾಗಲೇ ಫಿಂಗರ್ ಪ್ರಿಂಟ್ಸ್ ಇರ್ಬೋದು, ಕೆಲವೊಂದು ಮಾಹಿತಿಗಳು ನಮ್ಮ ಹತ್ರ ಲಭ್ಯ ಇದ್ದರೂ ಸಹ ಅವರು ಸಿಗ್ತಾ ಇಲ್ಲ. ತಗೊಂಡು ಹೇಳ್ತೀವಿ, ಒಂದು ವಾರ ಅಥವಾ ಒಂದು 10 ದಿವಸದಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣವನ್ನು ಪತ್ತೆ ಮಾಡಿ ಮತ್ತೆ ನಾವು ವರದಿಯನ್ನು ಕೊಡಬಹುದು ಅನ್ನುವಂಥ ಆತ್ಮವಿಶ್ವಾಸದಲ್ಲಿ ನಮ್ಮ ತನಿಖಾ ತಂಡ ಇದೆ.
ಸರಿ, ಅಡಿಕೆ ಕಳ್ಳತನಕ್ಕೆ ಸಂಬಂಧಪಟ್ಟಂತೆ.